ಓಂ ಶಾಂತಿ. ಅಮೃತ್ ವೇಳೆಯ ಕಂಟಿನ್ಯೂಷನ್ ಭಾಗವನ್ನು ಕೇಳೋಣ. ಬಾಬಾ ತಿಳಿಸ್ತಿದ್ದಾರೆ, ಚಾರ್ಟಲ್ಲಿ ನೀವು ಅದನ್ನು ದರ್ಪಣವಾಗಿ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಅಂದರೆ ದರ್ಪಣದ ಹತ್ರ ನಿಂತಾಗ ನಾವು ಹೇಗೆ ಅಲಂಕಾರ ಮಾಡ್ಕೊಂಡಿದ್ದೀವಿ ಗೊತ್ತಾಗುತ್ತಲ್ಲ, ಹಾಗೆ ದಿನನಿತ್ಯ ನೀವು ಬರು ಬರೆಯುವ ಚಾರ್ಟ್ ಏನಿದೆ ಅದರಲ್ಲಿ ನಿಮ್ಮ ಪುರುಷಾರ್ಥದ ಒಂದು ದರ್ಶನವನ್ನ ಮಾಡ್ಕೊಳ್ಳಿ. ಅಮೃತ್ ವೇಳೆ ಎದ್ದಿದ ತಕ್ಷಣ ಶರೀರದ ಶೃಂಗಾರ ಅಂತೂ ಮಾಡ್ಕೋತೀರಾ, ಅಂದ್ರೆ ಒಂದ್ ಸ್ವಲ್ಪ ನೀಟಾಗಿದ್ದೀವಾ ಇಲ್ವಾ ಚೆಕ್ ಮಾಡ್ಕೋತೀವಲ್ವಾ, ಮನೇಲಿದ್ರೂ ಕೂಡ ಅಮೃತ ವೇಳೆ ಅಂದ್ರೆ ನಾವ್ ಎದ್ದಿದ ತಕ್ಷಣ ಚೆಕ್ ಮಾಡ್ಕೋತೀವಲ್ಲ, ಹಾಗೆ ನೀವು ಫಸ್ಟ್ ಏನ್ ಚೆಕ್ ಮಾಡ್ಕೋಬೇಕು ಅಂದ್ರೆ ನೀ ನಿಮ್ಮ ಸ್ಥಿತಿ ಅಂದ್ರೆ ಆತ್ಮಿಕ ಸ್ಥಿತಿಯಲ್ಲಿದ್ದು ಸರ್ವಶಕ್ತಿಗಳು ಅನ್ನ ಧಾರಣೆ ಮಾಡಿ ಶೃಂಗಾರದ ಜೊತೆ ಆತ್ಮ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ಹೇಗೆ ಲೌಕಿಕದಲ್ಲಿ ಏನ್ ಅಭ್ಯಾಸ ಇರುತ್ತೆ, ಎದ್ದಿದ ತಕ್ಷಣ ಫಸ್ಟು ಹೇರ್ಸ್ ಹೇಗಿದೆ, ಬೊಟ್ಟು ಹೇಗಿದೆ, ಇದೆಲ್ಲ ಚೆಕ್ ಮಾಡ್ಕೋತೀವಲ್ಲ, ಡ್ರೆಸ್ ಹೇಗಿದೆ, ನೀಟಾಗಿದೆಯಾ ಇಲ್ವಾ ಚೆಕ್ ಮಾಡ್ಕೊ ಅನ್ನುವ ಒಂದು ವೆರಿ ಕಾಮನ್ ಪ್ರಾಕ್ಟೀಸ್ ಅಲ್ವಾ. ಹಾಗೆ ಬಾಬಾ ಹೇಳ್ತಿದ್ದಾರೆ, ನಾವು ಆತ್ಮಿಕ ಸ್ಥಿತಿಯಲ್ಲಿರುವ ಮಕ್ಕಳು ಏನ್ ಚೆಕ್ ಮಾಡ್ಕೋಬೇಕು, ನಾನು ಆತ್ಮ ಸರ್ವಶಕ್ತಿಗಳ ಜೊತೆ ಶೃಂಗಾರಿತವಾಗಿ ಇದೀನಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಶೃಂಗಾರ ಮಾಡ್ಕೊಂಡಿದ ತಕ್ಷಣ ಸಂಹಾರ ಸಂಹಾರ ಮೂರ್ತಿ ಕೂಡ ಆಗ್ತೀರಾ. ಅಂದ್ರೆ ಏನು ಅರ್ಥ, ಶೃಂಗಾರ ಮಾಡ್ಕೊಳೋವಾಗ ಏನ್ ಚೆಕ್ ಮಾಡ್ತೀವಿ, ಸರಿಯಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತೀವಲ್ವಾ. ಸೊ ಜೊತೆ ಜೊತೆ ಯಾವ್ದು ಸರಿ ಇಲ್ಲ ಅದನ್ನು ಕೂಡ ಕರೆಕ್ಟ್ ಮಾಡ್ಕೋತೀವಿ, ರೈಟ್? ಶರೀರದ ಶೃಂಗಾರದ ಬಗ್ಗೆ ಹೇಳಿದಾಗ ಹಾಗೆ ಬಾಬಾ ತಿಳಿಸ್ತಿದ್ದಾರೆ, ನಮ್ಮಲ್ಲಿ ಏನಾದ್ರೂ ವಿಕಾರ ಇದೆ, ಇಲ್ಲ ಆಲಸ್ಯ ಇದೆ, ಇಲ್ಲ ಅಂದ್ರೆ ಇವತ್ತು ಆ ಮನಸ್ಸಿಲ್ಲ, ಮೂಗಿಲ್ಲ, ಈ ಥರ ಎಲ್ಲ ಏನು ಒಂದು ಆ ಮಾನಸಿಕ ಸ್ಥಿತಿಯಲ್ಲಿ ಇರುತ್ತೆ, ಆ ಪಾಯಿಂಟ್ಸ್ಗಳನ್ನ ಸಂಹಾರ ಕೂಡ ಮಾಡ್ತೀರಾ. ಅಂದ್ರೆ ಏನರ್ಥ, ನಮ್ಮ ಶೃಂಗಾರವನ್ನ ಕೆಗೆಸುವ ಒಂದು ಆ ಆ ಸ್ಥಿತಿ ಏನಿರುತ್ತೆ ಮನಸ್ಸಿನಲ್ಲಿ ಅದನ್ನ ಸಂಹಾರ ಕೂಡ ಮಾಡ್ತೀರಾ. ಅಂದಾಗ ನೀವೇನಾದ್ರಿ ಶೃಂಗಾರ ಮೂರ್ತಿನೂ ಆದ್ರಿ, ಸಂಹಾರ ಮೂರ್ತಿನೂ ಆದ್ರಿ. ಹೇಗೆ ಪ್ರಪಂಚದಲ್ಲಿ ದೇವಿಯರನ್ನ ತೋರಿಸ್ತಾರೆ, ಆ ಕೈಯಲ್ಲಿ ಅವರು ಶೃಂಗಾರವನ್ನ ಕೂಡ ಇಟ್ಕೋತಾರೆ, ಅಂದ್ರೆ ಕಮಲ ಇಟ್ಕೋತಾರೆ ಅಥವಾ ಶಂಕು ಇಟ್ಕೋತಾರೆ, ಅಮ್ಮನವರಿಗೆ ತೋರಿಸ್ತಾರಲ್ಲ, ಅದರ ಜೊತೆ ಜೊತೆ ಏನ್ ತೋರಿಸ್ತಾರೆ, ಅವರು ರಾಕ್ಷಸರ ಸಂಹಾರ ಆಗಿರೋದನ್ನ ಕೂಡ ತೋರಿಸ್ತಾರೆ. ಅಂದ್ರೆ ಒಂದೇ ಇಮೇಜಲ್ಲಿ ಶೃಂಗಾರನೂ ಇದೆ, ಜೊತೆ ಜೊತೆಯಲ್ಲಿ ಸಂಹಾರ ಕೂಡ ಇದೆ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಹಾಗೆ ನೀವು ಮಕ್ಕಳು ಎರಡು ರೂಪವನ್ನ ಧಾರಣೆ ಮಾಡ್ಬೇಕು. ಏನು, ವಿಕಾರಗಳ ಸಂಹಾರ ಮಾಡುವ ರೂಪ, ಜೊತೆ ಜೊತೆಯಲ್ಲಿ ದೈವಿ ಗುಣಗಳ ಶೃಂಗಾರ ಮಾಡುವ ರೂಪ, ಎರಡನ್ನ ಜೊತೆ ಜೊತೆನೆ ಅಮೃತ ವೇಳೆ ಇದನ್ನ ಅಭ್ಯಾಸ ಮಾಡಿ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಪ್ರತಿದಿನ ಅಮೃತ ವೇಳೆ ಸಾಕ್ಷಿಯಾಗಿ ತಮ್ಮನ್ನ ತಾವು ನೋಡ್ಕೊಂಡು ಈ ತರ ಶೃಂಗಾರ ಮಾಡ್ಕೊಳ್ಳಿ.
ಇಂತಹ ಶೃಂಗಾರ ಯಾರು ಮಾಡ್ಕೋಬೇಕು? ಸ್ವಯಂ ಸ್ವಯಂಗಾಗಿ ಶೃಂಗಾರವನ್ನ ಮಾಡ್ಕೋಬೇಕು, ಬೇರೆಯವ್ರಿಗೆ ಮಾಡುವುದಲ್ಲ. ಯಾಕಂದ್ರೆ ಫಸ್ಟ್ ಸ್ವ ಪರಿವರ್ತನದ ಮೇಲೇನೆ ಬಾಬಾ ಅವರು ತುಂಬಾ ಅಟೆನ್ಷನ್ ಅನ್ನ ಕೊಡ್ತಾರೆ. ಯಾಕಂದ್ರೆ ನಮ್ಮ ಕೈಯಲ್ಲಿರೋದು ಪಾಸಿಬಲ್ ಆಗೋದು ಅದೊಂದೇ, ಮಿಕ್ಕಿದ್ದೆಲ್ಲ ಆಟೋಮೆಟಿಕ್ಲಿ ಆಗಬೇಕು ಅಂದ್ರೆ ಆಗುತ್ತೆ ಅಷ್ಟೆ. ಸೊ ಈ ಥರ ಸ್ವಯಂವನ್ನ ಅಲಂಕಾರ ಮಾಡ್ಕೊಳ್ಳಿ. ಯಾವುದೇ ಥರದ ಪರಿಸ್ಥಿತಿಗಳು ಬಂದರೂ ನೀವು ಡಗ್ಮಗ್ ಆಗಬೇಡಿ, ಅಂದರೆ ಹಲ್ಚಲಲ್ಲಿ ಅಥವಾ ಡಿಸ್ಟರ್ಬ್ ಆಗಬೇಡಿ. ಸೊ ಆ ಥರ ಡಿಸ್ಟರ್ಬ್ ಆಗಬಾರ್ದು ಅಂದರೆ ಪರಿಸ್ಥಿತಿ ಬರೋಕ್ಕಿಂತ ಮುಂಚೆ ನನ್ನ ಅಲಂಕಾರ ಕಂಪ್ಲೀಟ್ ಆಗಿರಬೇಕು. ಎರಡು ರೂಪದ ಅಲಂಕಾರ, ಶೃಂಗಾರ ಮಾಡ್ಕೊಳೋ ಒಂದು ರೂಪ, ಮತ್ತು ಅಟ್ the same time ಸಂಹಾರ ಮಾಡುವ ಒಂದು ಅಲಂಕಾರ. ಸೊ ಈ ಥರ ಸೆಟ್ ಮಾಡ್ಕೊಳ್ಳಿ ನಿಮ್ಮ ಅಮೃತ ವೇಳೆಯನ್ನು. ಅಮೃತ ವೇಳೆನೇ ಬೆಳಗ್ಗೆ ಎದ್ದಿದ ತಕ್ಷಣ ನಂಬರ್ ಒನ್ ಆಗುವ ಒಂದು ಡ್ರೆಸ್ ಏನಿದೆ ಅದನ್ನು ಧಾರಣೆ ಮಾಡಿ. ಅಂದರೆ ನಮ್ಮ ಸ್ವರೂಪ, ಡ್ರೆಸ್ ಅಂದರೆ ಇಲ್ಲಿ ಬಾಬಾ ಹೇಳೋದು ನಮ್ಮ ಸ್ವರೂಪ, ಆತ್ಮಿಕ ಸ್ವರೂಪ ಏನಿದೆ, ನಂಬರ್ ಒನ್ ಅಲ್ಲಿ ಬರುವ ಆತ್ಮನ ಒಂದು ಶೃಂಗಾರ ಏನಿರುತ್ತೆ ಆ ಸ್ವರೂಪವನ್ನ ನೀವು ಧಾರಣೆ ಮಾಡ್ಕೊಳ್ಳಿ. ಇದು ರೇಸ್ ಆಗಿದೆ ಅಲ್ವಾ ಮಕ್ಕಳೇ? ನೀವು ಎಷ್ಟು ಅಲಂಕೃತವಾಗಿರ್ತೀರಾ ಅಷ್ಟು ನನ್ನ ಜೊತೆ ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಕಾಂಪಿಟೇಷನ್ ಅಲ್ವಾ ಇದು? ನಂಬರ್ ಒನ್ ಬಂದವರೇ ನನ್ನ ಜೊತೆ ಬರ್ತಾರೆ, ನನ್ನ ಜೊತೆಯಲ್ಲೇ ಇರ್ತಾರೆ ಅಂತ ಬಾಬಾ ಅವ್ರು ತಿಳಿಸ್ತಿದ್ದಾರೆ. ನಮ್ಮ ಸ್ಲೋಗನ್ ಕೂಡ ಆಗಿದೆಲ್ಲ, ಸಾತ್ ರಹೇಂಗೆ ಸಾತ್ ಚಲೇಂಗೆ. ತಂದೆಯ ಜೊತೆ ನಾವಿರಬೇಕು, ತಂದೆಯ ಜೊತೆನೇ ನಾವು ಹೋಗ್ಬೇಕು. ಅಂದರೆ ತಂದೆ ಅವರು ನಮ್ಮನ್ನ ಕರೆದಾಗ ನಾವು ಸಂಪೂರ್ಣ ಶೃಂಗಾರದಲ್ಲಿ ಇರಬೇಕು. ಅಂದರೆ ನಂಬರ್ ಒನ್ ಆಗುವ ಆತ್ಮನ ಒಂದು ಆತ್ಮಿಕ ಶೃಂಗಾರ ಏನಿರುತ್ತೆ ಅದೇ ಶೃಂಗಾರ ನಂದಾಗಿರ್ಬೇಕು. ಮತ್ ಮತ್ತೆ ಬಾಬಾ ಯಾವಾಗ ಕರೀತಾರೆ ಅಂತ ಗೊತ್ತಿಲ್ಲ ನಮಗೆ, ರೈಟ್? ಸೊ ಪದೇ ಪದೇ ಇದನ್ನು ಚೆಕಿಂಗ್ ಮಾಡ್ಕೋತಾ ಇರಬೇಕು. ಫಸ್ಟ್ ಏನು ಅಮೃತ ವೇಳೆ ಚೆಕಿಂಗ್ ಮಾಡ್ಕೊಂಡ್ಬಿಡ್ಬೇಕು ಅಲ್ವಾ? ಯಾಕಂದರೆ ಅಮೃತ ವೇಳೆ ಸ್ಥಿತಿಯನ್ನು ಸೆಟ್ ಮಾಡ್ಕೊಂಡ್ರೆ ಅದು ಆಟೋಮೆಟಿಕ್ಲಿ ತುಂಬ ಹೊತ್ತು ನಮ್ಮನ್ನು ನಗಿಸುತ್ತೆ ಅದೇ ಸ್ಥಿತಿಯಲ್ಲಿ. ಸೊ ಅದಕ್ಕೆ ಬಾಬಾ ಅವರು ಅಮೃತ ವೇಳೆಯ ಮಹತ್ವದಲ್ಲಿ ಈ ಇಂಪಾರ್ಟೆಂಟ್ ಪಾಯಿಂಟನ್ನು ಹೇಳ್ತಿದ್ದಾರೆ. ಇದರಲ್ಲಿ ನೆಕ್ಸ್ಟ್ ಪಾಯಿಂಟ್ ಬಾಬಾ ಅವರು ತಿಳಿಸ್ತಿದ್ದಾರೆ, ಭಿನ್ನ ಭಿನ್ನವಾದ ತಿಲಕಗಳನ್ನು ಇಟ್ಕೊಳ್ಳಿ. ಯಾವ್ದ್ಯಾವ್ದು ಅದು? ಫಸ್ಟ್ ಪಾಯಿಂಟಲ್ಲಿ ಬಾಬಾ ತಿಳಿಸ್ತಿದ್ದಾರೆ ವಿಜಯದ ತಿಲಕ. ಸದಾ ಬೆಳಗ್ಗೆ ಅಮೃತ ವೇಳೆ ಎದ್ದಿದ ತಕ್ಷಣ ವಿಜಯದ ತಿಲಕವನ್ನ ಅನುಭವ ಮಾಡ್ತೀರಾ ಮಕ್ಕಳೇ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ವಿಜಯದ ತಿಲಕ ಸದಾ ಹಾಗೇ ಇರುತ್ತಾ ನಿಮಗೆ? ಅಂದರೆ ಆತ್ಮಿಕ ಸ್ವರೂಪದಲ್ಲಿ ನಾವಿದ್ದು ನಮ್ಮನ್ನು ನಾವು ಚೆಕ್ ಮಾಡ್ಕೋಬೇಕು. ನಾನು ಸದಾ ವಿಜಯಿ ಆತ್ಮ ಅನ್ನುವ ಒಂದು ಅನುಭವ ನಮಗೆ ಇದೆಯಾ? ಅದು ಯಾವತ್ತಾದ್ರೂ ಅಲ್ಸೋಗುತ್ತಾ ಮಕ್ಕಳೇ? ಚೆಕ್ ಮಾಡ್ಕೊಳ್ಳಿ ಅಂತ ಬಾಬಾ ಅವರು ಪ್ರಶ್ನೆ ಕೇಳ್ತಿದ್ದಾರೆ. ಮಾಯೆ ಅದನ್ನ ಬಂದು ಯಾವಾಗಾದ್ರೂ ಅಲ್ಸ್ಬೇಕತ್ತಾ? ಅಂದ್ರೆ ಅದನ್ನ ವಿಜಯದ ತಿಲಕ ಕಾಣಿಸ್ದೇ ಇರೋ ಥರ ಮಾಡುತ್ತಾ ನಿಮಗೆ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಪ್ರತಿದಿನ ಅಮೃತ ವೇಳೆ ವಿಜಯದ ತಿಲಕವನ್ನ ಸ್ಮೃತಿಯಲ್ಲಿ ತಾಜಾ ಮಾಡ್ಕೊಳ್ಳಿ. ಅಂದ್ರೆ ಅದು ಸ್ಮೃತಿಯಲ್ಲಿ ತರಿಸ್ಕೋಬೇಕು. ಹ್ಮ್ ಪ್ರತಿದಿನ ನಾವು ಅದನ್ನ ಅಮೃತ ವೇಳೆ ನಾವು ಯಾವಾಗ ಅದನ್ನ ನೆನ್ಸ್ಕೋತೀವಿ, ಆ ಒಂದು ಸ್ಮೃತಿ ಏನಿದೆ ನಮ್ಮನ್ನ ದಿನ ಪೂರ್ತಿ ವಿಜಯದ ತಿಲಕವನ್ನ ಇಟ್ಕೊಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂದ್ರೆ ಎಂಥದೇ ಪರಿಸ್ಥಿತಿ ಬರಲಿ, ಮಾತುಗಳು ಬರಲಿ, ಅಥವಾ ಡಾಮಿನೇಟ್ ಮಾಡುವ ಒಂದು ವ್ಯಕ್ತಿತ್ವ ಕ್ಯಾರೆಕ್ಟರ್ ಯಾರಾದರೂ ಆತ್ಮ ನಮ್ಮ ಮುಂದೆ ಬರಲಿ, ಯಾವುದೇ ಆಗಲಿ, ನಮ್ಮ ಮಾತು ನಗೀತು ನಗೀಲಿಲ್ಲ, ಇಲ್ಲ ಅರ್ಥ ಮಾಡ್ಕೊಂಡ್ರು ಅರ್ಥ ಮಾಡ್ಕೊಂಡಿಲ್ಲ, ಈ ಥರ ತುಂಬ ಸಿಚುವೇಶನ್ಸ್ ದಿನ ಪೂರ್ತಿ ಬರುತ್ತಲ್ವ, ಆ ಥರ ಯಾವುದೇ ಸಿಚುವೇಶನ್ ಬಂದರೂ ಕೂಡ ನಾನು ಸದಾ ವಿಜಯಿ ಆತ್ಮ ಅನ್ನೋದನ್ನು ಸ್ಮೃತಿಯಲ್ಲಿ ಇಟ್ಕೋಬೇಕು. ಯಾಕಂದರೆ ಬಾಬಾ ತಿಳಿಸೋದು ಏನು, ನಾನು ಹ್ಯಾಸ್ ಎ ಪರ್ಸನ್ ವಿನ್ ಆಗೋದಲ್ಲ, ನಾನು ಹ್ಯಾಸ್ ಎ ಸೋಲ್ ವಿನ್ ಆಗಬೇಕು. ಹ್ಯಾಸ್ ಎ ಸೋಲ್ ವಿನ್ ಆಗಬೇಕು ಅಂದರೆ ಏನು, ಸೋಲಿಗೆ definition of a winner is different, ಅದೇ ಒಂದು ಪರ್ಸನ್ಗೆ definition of winner is different. ಅದನ್ನು ಕ್ಲಿಯರ್ ಆಗಿ ಅರ್ಥ ಮಾಡ್ಕೋಬೇಕು. ಒಂದೊಂದು ಸತಿ ನಾವು ನಮ್ಗೇನು ಬೇಕು ಅಥವಾ ನಮಗೇನು ಆಗಿದ್ರೆ ಚೆನ್ನಾಗಿರುತ್ತೆ, ಹ್ಯಾಸ್ ಎ ರಿಸಲ್ಟ್ ಬರಬೇಕು ಅಂತ ಅಂದ್ಕೋತೀವಿ, ಅದಕ್ಕಿಂತ ಭಿನ್ನ ಬರ್ಬೋದು. ಆದರೂ ಕೂಡ ನಾನು ಚೆಕ್ ಮಾಡ್ಕೋಬೇಕಾಗಿರೋದೇನು, ಲೌಕಿಕ ರಿಸಲ್ಟ್ ಅಪ್ಸೆಟ್ ಆಗೋದಲ್ಲ, ನಾನು ಅಪ್ಸೆಟ್ ಆಗದೆ ಇದ್ದೀನ, ನಾನು ಆತ್ಮ ಏಕರಸ ಸ್ಥಿತಿಯಲ್ಲಿದ್ದೀನ, ವಿಜಯ ಮತ್ತು ಫೇಲ್ಯೂರ್ನ ಏಕ ಸಮಾನವಾಗಿ ತಗೋತಾ ಇದ್ದೀನ, ನಿಂದಾ ಸ್ಮೃತಿ ಎರಡರಲ್ಲೂ ಕೂಡ ಒಂದೇ ಸಮಾನವಾಗಿದ್ದೀನ, ಇದನ್ನು ಚೆಕ್ ಮಾಡ್ಕೋಬೇಕು. ಆ ಥರ ಚೆಕ್ ಮಾಡಿಕೊಂಡು ಇದ್ದಾಗ ನಾನು ವಿನ್ ಆದೆ ಅಂದರೆ ನಾನು ಆತ್ಮಿಕ ಸ್ಥಿತಿಯಲ್ಲಿ ವಿಜಯದ ತಿಲಕದ ಸ್ಮೃತಿಯಲ್ಲಿ ನಿರಂತರ ಇದ್ದೀನಿ ಅಂತ ಅರ್ಥ. ಅಷ್ಟೇ ಹೊತ್ತು ನಾವು ಮಾಡ್ತಿರುವ ಪ್ರತಿಯೊಂದು ಕಾರ್ಯದಲ್ಲಿ ವಿನ್ನರ್ ಆಗೋಗ್ತೀವಿ ಅಂತ ಅಲ್ಲ, ಅದು ಆ್ಯಸ್ ಎ ಪರ್ಸನ್ ನಾವು ಜಡ್ಜ್ ಮಾಡ್ತಿದ್ದಂಗೆ ಆಗುತ್ತೆ ಅಲ್ವಾ. ಸೊ ಈ ಥರ ಕ್ಲಿಯರ್ ಅಂಡರ್ಸ್ಟ್ಯಾಂಡಿಂಗ್ ಜೊತೆ ಚೆಕ್ ಮಾಡ್ಕೊಳ್ಳಿ ಮಕ್ಕಳೇ ಅಂತ ಹೇಳ್ತಿದ್ದಾರೆ. ಅಮೃತ ವೇಳೆಯಿಂದ ನೀವು ವಿಜಯದ ತಿಲಕವನ್ನ ಇಟ್ಕೊಂಡಂಗೆ ಸ್ಮೃತಿಯಲ್ಲಿ ಇಟ್ಕೋಬೇಕು ನೋಗೆ. This is very important. ಲೌಕಿಕ ವಿಷಯದಲ್ಲಿ ಅಥವಾ ನಾವು ಜಾಬಲ್ಲಾಗಲಿ, ಬಿಸ್ನೆಸ್ ಆಗಲಿ, ಇಲ್ಲ ಮನೆಯಲ್ಲಾಗಲಿ ಯಾವುದೇ ಒಂದು ಮಾತಿನಲ್ಲಿ ನಾನು ವಿನ್ನರ್ ಆದೆ ಅನ್ನೋದಲ್ಲ ಇಂಪಾರ್ಟೆಂಟ್. ಪರಿಸ್ಥಿತಿ ಹೇಗೆ ಆಗಲಿ, ರಿಸಲ್ಟ್ ಏನೇ ಬರಲಿ, ನನ್ನ ಸ್ಥಿತಿಯಲ್ಲಿ ನಾನು ಏಕರಸವಾಗಿದ್ದೀನಾ? ಅವರು ಅಪ್ರಿಷಿಯೇಟ್ ಮಾಡಿದ್ರು ಅದಕ್ಕೆ ನನ್ನ ಸ್ಥಿತಿಯನ್ನು ಚೇಂಜ್ ಮಾಡ್ಕೋಬಾರ್ದು. ಅವ್ರು ನನ್ನಲ್ಲಿ ಏನಾದರೂ ಫಾಲ್ಟ್ ನುಗ್ಗಿದ್ರು ಅದನ್ನ ನಾವು ಸ್ಮೃತಿಯಲ್ಲಿ ಇಟ್ಕೋಬಾರ್ದು, ಅದರಿಂದ ನಮ್ಮ ಸ್ಥಿತಿ ಚೇಂಜ್ ಆಗಬಾರ್ದು. ಈ ಥರ ಒಂದು ಚೆಕಿಂಗ್ ವೆರಿ ಇಂಪಾರ್ಟೆಂಟ್.
ಮತ್ತೆ ಬಾಬಾ ಅವರು ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ತಿಳಿಸ್ತಿದ್ದಾರೆ. ನಾನು ವಿಜಯಿ ಆತ್ಮ, ವಿಜಯಿ ಆತ್ಮ ಅಂತ ಸುಮ್ಮನೆ ಬಾಯಲ್ಲಿ ಹೇಳೋದಲ್ಲ ಮಕ್ಕಳೇ. ಆ ಥರ ಪರಿಸ್ಥಿತಿ ಬಂದಾಗ ಕೂಡ ನಾನು ವಿಜಯಿ ಆಗಿದ್ದೀನಾ, ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ. ನೀವು ಸದಾ ವಿಜಯಿ ಆತ್ಮ ಅಂದರೆ ದಿನ ಪೂರ್ತಿ ವಿಜಯದ ಒಂದು ಪ್ರಾಪ್ತಿಯ ಅನುಭವ ನಿಮ್ಗೆ ಆಯ್ತಾ? ಈ ಚೆಕಿಂಗನ್ನು ಮಾಡ್ಕೊಳ್ಳಿ. ಮೇಲೆ ಮೇಲೆ ನಾನು ವಿಜಯಿ ಆತ್ಮ ಅಂತ ಹೇ ಅಂದ್ಕೊಂಡು ಮನಸ್ಸಿನಲ್ಲಿ ಬೇಜಾರಾಗೋದು, ನಾನು ಅಂದ್ಕೊಂಡಂಗೆ ಆಗಲಿಲ್ಲ ಅಲ್ವಪ್ಪ ಇವತ್ತು ಅಂತ ಅಂದ್ಕೊಳೋದು ಮಾಡಬಾರ್ದು. ಸೊ ಆ ಥರ ಮಾಡಿದಾಗ ಏನರ್ಥ, ನಾವು ಮೇಲೆ ಮೇಲೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ, it is not ಆತ್ಮಿಕ ಸ್ಥಿತಿಯ ಅಭ್ಯಾಸ. ಇದನ್ನು ಚೆಕಿಂಗ್ ಮಾಡ್ಕೊಳ್ಳಿ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಈಗ ಸೆಕೆಂಡ್ ತಿಲಕ ಬಗ್ಗೆ ಬಾಬಾ ಹೇಳ್ತಿದ್ದಾರೆ. ಅದಾಗಿದೆ ಕಂಬೈನ್ ಸ್ವರೂಪದ ತಿಲಕ. ಫಸ್ಟ್ ತಿಲಕ ಆಗಿತ್ತು ವಿಜಯಿ ಸ್ವರೂಪದ ತಿಲಕ, ಈಗ ಕಂಬೈನ್ ಸ್ವರೂಪದ ತಿಲಕ. ದಿನ ಅಮೃತ ವೇಳೆ ಸ್ವಯಮನ್ನ ದಿನ ಅಮೃತ ವೇಳೆ ಸ್ವಯಮನ್ನ ಬ್ರಾ ಬ್ರಾಹ್ಮಣ ಜೀವನದ ಸ್ಮೃತಿಯಲ್ಲಿ ಇಟ್ಕೊಂಡು ತಿಲಕವನ್ನ ಇಟ್ಕೋತೀರಾ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಹೇಗೆ ಭಕ್ತರು ಕಂಪಲ್ಸರಿ ತಿಲಕವನ್ನ ಇಟ್ಕೊಂಡೇ ಇಟ್ಕೋತಾರೆ, ಅದೇ ಥರ ನೀವು ಕಂಬೈನ್ ಸ್ವರೂಪದಲ್ಲಿ ಇದ್ದೀನಿ ತಂದೆಯ ಜೊತೆ ಅನ್ನುವ ಒಂದು ತಿಲಕವನ್ನ ಇಟ್ಕೋತೀರಾ. ಹೇಗೆ ಲೌಕಿಕದಲ್ಲಿ ಕೂಡ ಮದುವೆ ಆಗಿರುವ ಮಾತೆಯರು ಏನ್ ಮಾಡ್ತಾರೆ, ಆ ತನ್ನ ಗಂಡನಿಗೆ ತಿಲಕವನ್ನ ಇಡ್ತಾರೆ. ಅದಕ್ಕೆ ಏನು ಅರ್ಥ ಅಂದ್ರೆ, ನಾನು ಸದಾ ನಿನ್ನ ಜೊತೆಗಾರನಾಗಿದ್ದೇನೆ ಅನ್ನುವ ಒಂದು ಸ್ಮೃತಿಯ ತಿಲಕ ಆಗಿದೆ ಅದು. ಅದೇ ತರ ಯುಗಲಾಗಿದ್ರೆ ಆ ತಿಲಕವನ್ನ ಇಡ್ತಾರೆ, ಯುಗಲಾಗ್ಲಿಲ್ಲ ಅಂದ್ರೆ ತಿಲಕವನ್ನ ಇಡಲ್ಲ. ಅಂದ್ರೆ ಏನರ್ಥ, ಮದುವೆ ಆಗಿರೋರಿಗೆ ಒಬ್ಬರ ಜೊತೆ ಒಬ್ಬರು ಕಂಪ್ಯಾನಿಯನ್ ಅನ್ನುವ ಒಂದು ನೆನಪನ್ನ ತರಿಸ್ಕೊಳೋದಕ್ಕೆ ಆ ತಿಲಕವನ್ನ ಇಡ್ತಾರೆ. ಮದುವೆ ಆಗ್ಲಿಲ್ಲ ಅಂದ್ರೆ ಆ ತಿಲಕವನ್ನ ಇಡಲ್ಲ. ಅದೇ ತರ ನೀವು ಮಕ್ಕಳು ಕೂಡ ತಂದೆಯ ಜೊತೆ ಕಂಪ್ಯಾನಿಯನ್ ಆಗಿದ್ದೀರಾ ಅಲ್ವಾ, ಅಂದಾಗ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ತಂದೆ ಕಂಬೈನ್ ಸ್ವರೂಪದಲ್ಲಿ ಇದ್ದೀವಿ, ಸಾಥಿಯ ರೂಪದಲ್ಲಿ ಇದ್ದೀವಿ ಅನ್ನುವ ಒಂದು ಸ್ಮೃತಿಯ ತಿಲಕವನ್ನ ಇಟ್ಕೋತೀರಾ ಮಕ್ಕಳೇ ಅಂತ ಬಾಬಾ ಅವರು ನೆನಪು ಮಾಡ್ತಾ ಇದ್ದಾರೆ. ಕೆಲವೊಮ್ಮೆ ಈ ತಿಲಕವನ್ನ ಇಟ್ಕೊಳೋದು ಮರ್ತೋಗ್ತೀರಾ, ಕೆಲವೊಮ್ಮೆ ಇಟ್ಕೋತೀರಾ, ಆದ್ರೆ ಅದು ಮಧ್ಯದಲ್ಲಿ ಮಿಸ್ ಆಗೋಗುತ್ತೆ, ಅಂದ್ರೆ ಅಲ್ಸೋಗುತ್ತೆ. ಈ ತರ ಆಗುತ್ತಾ ಮಕ್ಕಳೇ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಅಂದ್ರೆ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಅಮೃತ ವೇಳೆಯಲ್ಲಿ ಅಥವಾ ಯಾವ್ದಾದ್ರು ಇಂಪಾರ್ಟೆಂಟ್ ಕಾರ್ಯ ಸ್ಟಾರ್ಟ್ ಮಾಡೋ ಮುಂಚೆ ತಂದೆಯ ಜೊತೆ ಕಂಬೈನ್ ಆಗಿದ್ದೀವಿ ಅಂತ ನೆನ್ಸ್ಕೋತೀವಿ. ಮತ್ತೆ ಆ ಕಾರ್ಯದಲ್ಲಿ ಬಿಸಿ ಆಗಿದ್ದಾಗ ಏನಾಗುತ್ತೆ, ಮಧ್ಯದಲ್ಲಿ ಆ ವಿಷಯವನ್ನ ಮರ್ತೋಗ್ತೀನಿ. ಎಲ್ಲ ನಾನೇ ಮಾಡ್ತಾ ಇದ್ದೀನಿ, ಎಲ್ಲ ನಾನೇ ನೋಡ್ಕೋತಾ ಇದ್ದೀನಿ ಅಂತ ಭಾರ ಎಲ್ಲ ನಮ್ಮ ಮೇಲೆ ಹಾಕೊಂಡು ಸ್ಟ್ರೆಸ್ ಫೀಲ್ ಆಗೋದು ಅಲ್ವಾ. ಈ ತರ ಆಗುತ್ತಾ ಮಕ್ಕಳೇ ಅಂತ ಬಾಬಾ ಚೆಕಿಂಗ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದಾರೆ. ಯಾರು ಸುಹಾಗನ್ ಆ ಮ ಹೆಣ್ಮಕ್ಳಿರ್ತಾರೆ, ಅಂದರೆ ಯಾರಿಗೆ ಮದುವೆ ಆಗಿರುತ್ತೆ ಅವರು ತನ್ನ ಜೊತೆಗಾರನನ್ನ ನೆನೆಸ್ಕೊಂಡು ಆ ಒಂದು ಬೊಟ್ಟನ್ನ ಅಥವಾ ತಿಲಕವನ್ನ ಇಟ್ಕೋತಾರೆ ಅಲ್ವಾ? ಹಾಗೆ ನೀವು ಕೂಡ ನನ್ನ ಜೊತೆಗಾರರಾಗಿದ್ದೀರಲ್ಲ ಮಕ್ಕಳೇ, ನೀವು ಆ ಸ್ಮೃತಿಯಲ್ಲಿ ಇಟ್ಕೊಂಡು ನನ್ನ ನನ್ನನ್ನು ನೆನೆಸ್ಕೊಂಡು ತಿಲಕವನ್ನ ಇಟ್ಕೋತೀರಾ ಅಂತ ಬಾಬಾ ಕೇಳ್ತಿದ್ದಾರೆ. ಅಂದ್ರೆ ಇದು ಸ್ಥೂಲವಾದ ತಿಲಕ ಅಲ್ಲ, ಬಾಬಾ ಕೇಳ್ತಿರೋದು ಸ್ಮೃತಿಯಲ್ಲಿ. ಸ್ಮೃತಿಯಲ್ಲಿ ತಂದೆಯ ಜೊತೆ ನಾನು ಕಂಬೈನ್ ಆಗಿದ್ದೀನಿ ಅಂತ ನೆನೆಸ್ಕೊಂಡು ಆ ತಿಲಕವನ್ನ ಇಟ್ಕೋತೀರಾ? ಆ ಜೊತೆಗಾರರು ಅನ್ನುವ ಒಂದು ಸ್ಮೃತಿ ಇದ್ದಾಗ ತಿಲಕ ಕೂಡ ಡೆಫಿನೆಟ್ಲಿ ಇಟ್ಕೋತಾ ಇಟ್ಕೋತೀರಾ ನೀವು ಅಂತ ಬಾಬಾ ಅವರು ಹೇಳ್ತಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಿದಾರಲ್ಲ ಬಾಬಾ. ಸೊ ಲೌಕಿಕದಲ್ಲಿ ನಾವು ಪ್ರತಿಯೊಂದು ಕಾರ್ಯ ಮಾಡುವಾಗ ಕೂಡ ಕಂಬೈನ್ ಸ್ವರೂಪದಲ್ಲಿ ಇದ್ದೀನಿ ಅಂತ ಮಾಡಿದಾಗ ತುಂಬ ಸಹಜವಾಗಿ ಲೈಟಾಗಿ ಆ ಕಾರ್ಯ ಫಿನಿಶ್ ಆಗುತ್ತೆ. ಇವತ್ತೆಲ್ಲ ತಂದೆಯ ಜೊತೆ ಕಂಬೈನ್ ಆಗಿದ್ದು ಈ ಒಂದು ಅನುಭವವನ್ನು ಮಾಡೋಣ. ಓಂ ಶಾಂತಿ.